news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಹಾಸಮ್ಮೇಳನ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ವತಿಯಿಂದ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರದಂದು ಬೆಂಗಳೂರು ಅರಮನೆ ಮೈದಾನದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಹಾಸಮ್ಮೇಳನಕ್ಕೆ ಆಗಮಿಸುತ್ತಿರುವ ರಾಜ್ಯಾದ್ಯಂತ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳಿಗೂ, ಸದಸ್ಯರಿಗೂ, ಗಣ್ಯರಿಗೂ ಆದರ ಸ್ವಾಗತವನ್ನ ಕೋರುತ್ತಿರುವವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಎಚ್ ಬಾಲಕೃಷ್ಣ ಅವರು. ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಐತಿಹಾಸಿಕ ಕಮನೀಯ ಕ್ಷೇತ್ರ ಎಂದೇ ಪ್ರಸಿದ್ಧವಾಗಿರುವ ಕ್ಯಾಮೇನಹಳ್ಳಿ ಜಾತ್ರೆಗೆ ಕ್ಷಣಗಣನೆ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ತುಮಕೂರುಜಿಲ್ಲೆಕೊರಟಗೆರೆತಾಲ್ಲೂಕಿನಕ್ಯಾಮೇನಹಳ್ಳಿಯಜಾತ್ರೆ ಫೆಬ್ರವರಿ ಹದಿನಾರರ ಶುಕ್ರವಾರ ನಡೆಯುವ ಜಾತ್ರೆಗೆ ಮುಜರಾಯಿ ಇಲಾಖೆ ಸಕಲ ಸಿದ್ಧತೆ. ತಹಶೀಲ್ದಾರ್ ಮಂಜುನಾಥ್ ಹಾಗೂ ತಾಲೂಕು ಪಂಚಾಯಿತಿ ಇಒ ಅಪೂರ್ವ ಅವರು ಸ್ಥಳಕ್ಕೆ ಭೇಟಿ ಪರಿಶೀಲನೆ. ಇತಿಹಾಸ ಪ್ರಸಿದ್ಧವುಳ್ಳ ಕ್ಯಾಮೇನಹಳ್ಳಿ ಜಾತ್ರೆಗೆ ರಾಜ್ಯದ ಮೂಲೆ ಮೂಲೆಗಳಿಂದ ಬರುವ ಭಕ್ತರಿಗೆ ಯಾವುದೇ ತೊಂದರೆ ಆಗದಂತೆ ಎಚ್ಚರವನ್ನ ವಹಿಸಿ ಅಧಿಕಾರಿಗಳಿಗೆ ತಹಶೀಲ್ದಾರ್ ಸೂಚನೆ. ದೇವಸ್ಥಾನದ ಬಳಿ ಹಲವು ಸಿದ್ಧತೆಗಳ ವ್ಯವಸ್ಥೆಯ ಬಗ್ಗೆ ಪರಿಶೀಲನೆ. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಅಪೂರ್ವ, ಗ್ರಾಮ ಪಂಚಾಯಿತಿ ಪಿಡಿಒ, ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರು ಮತ್ತು ಭಕ್ತಾದಿಗಳು ಹಾಜರಿದ್ದರು.
ದಿವಾಕರಃ ಜಯತ್ಯಮಿತಸಜ್ಞಾನಸುಖಶಕ್ತಿಪಯೋನಿಧೇಃ ಮಾತರ್ಮೇ ಮಾತರಿಶ್ವಂ ಪಿತರತುಲಗುರೋ ಭ್ರಾತರಿಷ್ಟಾಪ್ತಬಂಧೋ ಸ್ವಾಮಿಂ ಸರ್ವಾಂತರಾತ್ಮನ್ ಅಜರಜರಹಿತರ ನಿಜ ಭಗವನ್ ಊರ್ಜಿತಾನ್ಯರ್ನಿಮಿತ ಮಹೇಂದ್ರನಾಮಧೇಯಸ್ಯ ಧನಲಕ್ಷ್ಮೀನಾಮ್ಯಾಃ ಅರ್ಚನಾನಾಮ್ಯಾಃ ಲೋಚನಾಮಧೇಯ ಧನ್ವಿನಾಮ್ಯಾಃ ಸಹ ಕುಟುಂಬಾನಾಂ ಸಪರಿವಾರಾಣಾಂ ಅಶ್ವತ್ಥೈನಾಮಧೇಯಸ್ಯ ಈರಮ್ಮನಾಮ್ಯಾಃ ಜಗದೀಶ್ ನಾಮಧೇಯಸ್ಯ ಸುಮಾನಾಮ್ಯಾಃ ನಿರಂಜನ.
ಮಹೇಂದ್ರ, ಧನಲಕ್ಷ್ಮಿ, ಅರ್ಚನಾ, ಲೋಚನ್, ಧನ್ವಿ, ಅಶ್ವತ್ಥಯ್ಯ, ಈರಮ್ಮ, ಜಗದೀಶ್, ಸುಮಾ, ನಿರಂಜನ್.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
news Karnataka one ವರದಿ ಮುತ್ತುರಾಜ್ ಕೊರಟಗೆರೆ.
ಇರುತ್ತಾ ಕರ್ಮವ ಮಾಡುವುದುಚಿತ, ಆತ್ಮಿಕ ಸ್ಥಿತಿಯಲ್ಲಿರುತ್ತಾ ಕರ್ಮವ ಮಾಡುವುದುಚಿತ.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ತುಮಕೂರುಜಿಲ್ಲೆಕೊರಟಗೆರೆ ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಈ ಸಂಘದ ಚುನಾವಣೆಯಲ್ಲಿ ಹನ್ನೆರಡು ಜನ ಸದಸ್ಯರನ್ನ ಒಳಗೊಂಡಿದ್ದ ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನ ಗಳಿಸಿ ಅಧ್ಯಕ್ಷರಾಗಿ ರಾಜಣ್ಣ ಎಚ್ಸಿ ಮತ್ತು ಉಪಾಧ್ಯಕ್ಷರಾಗಿ ಸುಂದರಮ್ಮ ಕೆಎನ್ ಆಯ್ಕೆಯಾಗಿದ್ದಾರೆ. ಇವರುಗಳು ಇಂದಿನಿಂದ ಮುಂದಿನ ಐದು ವರ್ಷಗಳ ಕಾಲ ಅಧಿಕಾರದಲ್ಲಿ ಇರುತ್ತಾರೆ ಎಂದು ರಿಟರ್ನಿಂಗ್ ಆಫೀಸರ್ ಚುನಾವಣಾ ಅಧಿಕಾರಿ ಟಿ ಭಾಸ್ಕರ್ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದಂತಹ ಸದಸ್ಯರುಗಳಾದ ಕೆವಿ ಪುರುಷೋತ್ತಮ್, ರಮೇಶ್, ವಿನಯ್ ಕುಮಾರ್, ಮಲ್ಲಯ್ಯ, ಸುಂದರಮ್ಮ, ನೇತ್ರಾವತಿ, ತಿಮ್ಮಪ್ಪ, ಪುಟ್ಟನರಸಯ್ಯ, ಕೃಷ್ಣಮೂರ್ತಿ, ಸುರೇಶ್ ಹಾಗೂ ಬ್ಯಾಂಕಿನ ಸಿಬ್ಬಂದಿ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಏ ಎಲೆಕ್ಷನ್ ಆಫೀಸರ್ಗೆ ಸರ್ ಕರೀರಿ ಕರೀರಿ ಅವ್ರನ್ನ. ವ್ಯವಸಾಯ
ಸೇವಾ ಸಹಕಾರ ಸಂಘ ಕಸಬಾ ಇದರ ಮುಂದಿನ ಐದು ವರ್ಷಗಳ ಅವಧಿಗೆ ಚುನಾಯಿತ ಆ, ಎಲ್ಲ ಪ್ರತಿನಿಧಿಗಳು ಸಮೇತ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ನನ್ನ ಮೇಲೆ ಅಭಿಮಾನವಿಟ್ಟು ಮುಂದಿನ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಸಹ ಮುಂದಿನ ಅವಧಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮುಂದಿನ ಎಲ್ಲ ಇನ್ನ ಏನು ಸಾಲ ಸೌಲಭ್ಯಗಳಿದ್ದಾವೆ, ನಮ್ಮ ಸಹಕ ಸಹಕಾರ ಸಚಿವರು ಮತ್ತೆ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀಯುತ ಕೆ ಎನ್ ರಾಜಣ್ಣನವರ ಮಾರ್ಗದರ್ಶನದಲ್ಲಿ ಮತ್ತೆ ತುಮಕೂರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಜಿ ಪರಮೇಶ್ವರ್ ಅವರ ಆ- ಆದೇಶದ ಸಗೆ ಮುಂದಿನ ಐದು ವರ್ಷಗಳ ಅವಧಿಗೆ ನಮ್ಮ ನಮ್ಮ ಸ್ಥಾನವನ್ನ ಆ, ನಮ್ಮ ಸಂಘವನ್ನ ಅತಿ ಹೆಚ್ಚಿನ ರೀತಿಯಲ್ಲಿ ಉನ್ನತೀಕರಣಗೊಳಿಸತ್ತ ಗೊಳಿಸ್ತೀವಿ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಆ, ಮೇಲ್ವಿಚಾರಕರುಗಳಾದಂತಹ ಶ್ರೀಯುತ ಶ್ರೀ ಬೋರಣ್ಣನವರು ಮತ್ತೆ ತಿಮ್ಮರಾಜು ಸರ್ ಅವರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀನಿ.
ಹಾಂ ಸರ್.
ಹಾ ಸರ್. ಮತ್ತೆ ಕಳೆದ ಹಲವಾರು ವರ್ಷಗಳ ಹಿಂದೆ ಕಸ್ಬಾ ಸಹಕಾರ ಸಂಘ ಅಂತ ಹೇಳಿದ್ರೆ ಹೃದಯ ಭಾಗದಲ್ಲಿದ್ರು ಕೂಡ, ಪಟ್ಟಣದ ಹೃದಯ ಭಾಗದಲ್ಲಿದ್ರು ಕೂಡ ಈ ಸಂಘ ವೃದ್ಧಿಯಾಗಿರ್ಲಿಲ್ಲ. ಇದನ್ನ ವೃದ್ಧಿ ಮಾಡಬೇಕು ಅಂತೇಳಿ ಈ ಭಾಗದ ರೈತರುಗಳಿಗೆ ನಮ್ಮ ಸಹಕಾರ ಸಂಘದ ಮುಖಾಂತರ, ಬ್ಯಾಂಕ್ ಮುಖಾಂತರ ಸೇವೆ ಸಿಗಬೇಕು ಅಂತೇಳಿ ನಮ್ಮ ಮಾನ್ಯ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದಂಥ ಕೆ ಎನ್ ರಾಜಣ್ಣ ಸಾಹೇಬರು ಹಾಲಿ ಸಚಿವರಾಗಿದ್ದಾರೆ, ನಮ್ಮ ಸಹಕಾರಿ ಸಚಿವರಾಗಿದ್ದಾರೆ. ಉತ್- ಉತ್ತೇಜನ ಕೊಟ್ಟು ಇಲ್ಲಿ ಯಶಸ್ವಿಯಾಗಿ ಈ ಸಂಘನ ಮುಂದೆ ತರಬೇಕು ಅಂತೇಳಿ ಈ ಭಾಗದ ರೈತರಿಗೆ ಸಾಲ ಕೊಡೋದು, ಮತ್ತೆ ಈ ಆಡಳಿತ ವ್ಯವಸ್ಥೆನೆ ಮತ್ತೆ ತಿರ್ಗಾ ನಮ್ಮ ಅಧಿಕಾರ ವ್ಯವಸ್ಥೆನ ಸಂಪೂರ್ಣ ಬದಲಾವಣೆ ಮಾಡಿ, ಇದು ಕ- ಹಲವಾರು ವರ್ಷಗಳ ಕಡ ಇಲ್ಲಿ ಬಾಗಲಾಕಿದ್ದಂತ ಸಂಘ ಇದು. ಈ ಸಂಘನ ಇದನ್ನ ವೃದ್ಧಿ ಮಾಡಿ ಮತ್ತೆ ಇದನ್ನ ಪ್ರಾರಂಭ ಮಾಡಿ ಸತತವಾಗಿ ಲಾಭ ಗಳಿಸೋ ಮಟ್ಟಕ್ಕೆ ಈ ಸಂಘನ ತಗೊಂಬಂದ್ ನಿಲ್ಸಿದ್ದಾರೆ ಕೆ ಎನ್ ರಾಜಣ್ಣ ಸಾಹೇಬರು. ಅವರ ನೆರವು ಮತ್ತೆ ಅವರ ಸಹಕಾರ, ಅವರ ಪ್ರೋತ್ಸಾಹ ಈ ಸಂಘಕ್ಕೆ ಬಹಳ ಇದೆ. ಅದನ್ನ ನಾವಿವತ್ತು ಯಾವುದೇ ಕಾರಣಕ್ಕೂ ಮರೆಯಂತಕ್ಕಿಲ್ಲ. ಈ ನಡೆದಂತ ಈ ದಿನ ನಡೆದಂತ ಚುನಾವಣೆಗಳಲ್ಲಿ ಇಲ್ಲಿ ನಾವು ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತ ಬಹಳ ಪ್ರಯತ್ನ ಮಾಡಿದ್ವಿ. ಆದ್ರೆ ಸ್ವಲ್ಪ ಚುನಾವಣೆ ಅಂದಮೇಲೆ ಚಿಕ್ಕ ಪುಟ್ಟ ವ್ಯತ್ಯಾಸಗಳಿರುತ್ತೆ. ಈ ಸಂಘದ ಅಧ್ಯಕ್ಷರಾಗಿ ಶ್ರೀಯುತ ರಾಜಣ್ಣವರು, ಅವರು ನಮ್ಮ ಸಹಕಾರಿಗಳವರು, ನಮ್ಮ ಸಂಸ್ಥೆನಲ್ಲಿ ಹುದ್ದೆನಲ್ಲಿ ಕಾರ್ಯನಿರ್ವಹಿಸಿದ್ದಾರೆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಅಧಿಕಾರಿಯಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ಅನುಭವ ಇದೆ ಸಹಕಾರ ಸಂಸ್ಥೆ ಬಗ್ಗೆ, ನಮ್ಮ ಒಕ್ಕೂಟ ವ್ಯವಸ್ಥೆ ಬಗ್ಗೆ ಅವರಿಗೆ ಸಾಕಷ್ಟು ಅನುಭವ ಇದೆ. ಹಿರಿಯರಾದ ಕೃಷ್ಣಮೂರ್ತಿ ಸರ್ ಇದರಲ್ಲಿ ಮಾರ್ಗದರ್ಶಕರಾಗಿ ನಾವೆಲ್ಲದಿದ್ದೀವಿ. ಈ ಸಂಸ್ಥೆನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಸಿ ರೈತರಿಗೆ ನಮ್ಮ ಪರವಾಗಿ ಸಿಗುವಂತ ಸೇವೆ, ಹಲವಾರು ಸೇವೆಗಳನ್ನ ಕೊಡಬೇಕು ಅಂತ ನಮ್ಮ ಉದ್ದೇಶ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಆಡಳಿತ ಮಂಡಳಿಯೊಂದಿಗೆ ಮತ್ತೆ ಅಕ್ಕ ಸುಂದರಂ ಅವರು, ಅವರು ಕೂಡ ಹಿರಿಯ ನಿರ್ದೇಶಕರಿದ್ದಾರೆ, ಹಿಂದಿನ ಸಾರಿನೂ ಕೂಡ ಇದ್ರು, ಈಗನೂ ಇದ್ದಾರೆ. ಎಲ್ಲರ ಮಾರ್ಗದರ್ಶನದಲ್ಲಿ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರೊಟ್ಟಿಗೆ ನಮ್ಮ ಬ್ಯಾಂಕ್ ಕೂಡ ನಿಂತು ನಮ್ಮ ಮೇಲ್ವಿಚಾರಕರ ಜೊತೆಗೆ ನಮ್ಮ ತಾಲೂಕಿನ ನಿರ್ದೇಶಕರ ಹನುಮಂತ್ ಸರ್ ಕೂಡ ಇದಕ್ಕೆ ಉತ್ತಮವಾಗಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತೀವಿ ಸರ್, ಸಂಘನ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತೀವಿ.
news Karnataka one ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.